ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಅಂಬಾದೇವಿ ಜಾತ್ರೆಗೆ ಸಿಎಂ ಸಿದ್ದರಾಮಯ್ಯ ಆಗಮನ, ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ, ಲೋಕಾರ್ಪಣೆ. ಸಿಪಿಐಎಂನಿಂದ ತುರ್ವಿಹಾಳದಲ್ಲಿ ಮನೆ ಮನೆಗೆ ಪ್ರಚಾರಾಂದೋಲನ. ಮಾಡ್ಸಿರ್ವಾರ್ ಅಲಬನೂರು ಗ್ರಾಮ ಪಂಚಾಯಿತಿಯ ಸಹಾಯಕ ನಿರ್ದೇಶಕ ಯಂಕಪ್ಪ ಭೇಟಿ, ಕಾಮಗಾರಿ ಪರಿಶೀಲನೆ. ಗದ್ರಟ್ಟಿಗೆಯಲ್ಲಿ ಭಕ್ತಿಗೀತೆಯ ಧ್ವನಿ ಸುರುಳಿ ಬಿಡುಗಡೆ ಮತ್ತು ವಿವಿಧ ಸಾಹಿತಿಗಳ ಕೃತಿಗಳ ಪ್ರದರ್ಶನ ಕಾರ್ಯಕ್ರಮ. ಕೋಟ್ಪಾ ಕಾಯ್ದೆ ಉಲ್ಲಂಘಿಸಿ ತಂಬಾಕು ಉತ್ಪನ್ನ ಮಾರಾಟ ಮಾಡಿದ ಅಂಗಡಿಗಳಿಗೆ ಕೇಸ್ ದಾಖಲು ಹಾಗೂ ದಂಡ ವಿಧಿಸಿದ ಅಧಿಕಾರಿಗಳು.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ತಾಲೂಕಿನ ಸುಪ್ರಸಿದ್ಧ ಸಿದ್ಧಪರ್ವತದ ಬಗಳಾಮುಖಿ ಅಂಬಾಮಠದ ಅಂಬಾದೇವಿ ಇಡೀ ದೇಶದಲ್ಲಿರುವ ಶಕ್ತಿಪೀಠಗಳಲ್ಲಿ ಇದು ಒಂದು. ಇಂತಹ ಶಕ್ತಿ ದೇವತೆಯ ಜಾತ್ರೆ ಅಂಬಾಮಠದಲ್ಲಿ ಜನವರಿ 2ರಿಂದ ಪ್ರಾರಂಭವಾಗುತ್ತಿದ್ದು, ಈ ಜಾತ್ರೆಯಲ್ಲಿ ವಿವಿಧ ಅಭಿವೃದ್ಧಿಯ ಕಾಮಗಾರಿಗಳ ಭೂಮಿ ಪೂಜೆ ಹಾಗೂ ಲೋಕಾರ್ಪಣೆ ಕಾರ್ಯಕ್ರಮದ ಅಂಗವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಆಗಮಿಸಲಿದ್ದಾರೆ ಎಂದು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ಅಂಬಾಮಠದಲ್ಲಿ ಜನವರಿ 2ರಿಂದ ಪ್ರಾರಂಭವಾಗುವ ಜಾತ್ರೆ ಪ್ರಯುಕ್ತ ವಿವಿಧ ಇಲಾಖೆಯ ಅಧಿಕಾರಿಗಳ ಸಮಕ್ಷಮದಲ್ಲಿ ಗುರುವಾರ ಬೆಳಗ್ಗೆ ಪೂರ್ವಭಾವಿ ಸಭೆಯನ್ನು ನಡೆಸಿ ರಾಜ್ಯ ಮತ್ತು ಇಡೀ ದೇಶದಲ್ಲೇ ಹೆಸರುವಾಸಿಯಾದ ಹಾಸನಾಂಬೆ ಧರ್ಮಸ್ಥಳದ ಮಾದರಿಯಲ್ಲಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲಾಗುವುದು. ಲೈಟಿಂಗ್, ಚರಂಡಿ, ಫುಟ್ಪಾತ್, ರಥಬೀದಿ, ಶೌಚಾಲಯ, ಪ್ರಸಾದ ನಿಲಯ, ಆಸ್ಪತ್ರೆ, ಪೊಲೀಸ್ ಠಾಣೆ, ಬಯಲು ರಂಗಮಂದಿರ ಸೇರಿದಂತೆ ಕೆಆರ್ಐಡಿಎಲ್ ಹಾಗೂ ಕೆಕೆಆರ್ಡಿಬಿ ಯೋಜನೆಯ ಅನುದಾನದಲ್ಲಿ ಕಾಮಗಾರಿ ಅಭಿವೃದ್ಧಿಪಡಿಸಲಾಗುತ್ತದೆ. ದೇವಸ್ಥಾನದ ಕಟ್ಟಡ 6 ಕೋಟಿ 63 ಲಕ್ಷ ಸಂಪೂರ್ಣ ಅಭಿವೃದ್ಧಿಪಡಿಸಿ ದೇಶದಲ್ಲಿಯೇ ಒಂದು ಮಾದರಿ ಪೀಠಶಕ್ತಿಯ ಕ್ಷೇತ್ರವನ್ನಾಗಿ ಆಕರ್ಷಣೆ ಪಡಿಸುವ ಗುರಿಯನ್ನು ಇಟ್ಟುಕೊಳ್ಳಲಾಗಿದೆ. ದೇವಸ್ಥಾನದ ಹಣ ದುರುಪಯೋಗ ಆರೋಪವೂ ಕೂಡ ಶುದ್ಧ ಸುಳ್ಳು. ದೇವಸ್ಥಾನ ಪವಿತ್ರ ಸ್ಥಳ, ಯಾವುದೇ ಕಾರಣಕ್ಕೆ ಒಂದು ನಯ ಪೈಸೆಯೂ ಸಹ ದುರುಪಯೋಗ ಆಗಿಲ್ಲ, ಆಗುವುದೂ ಇಲ್ಲ. ದೇವಸ್ಥಾನದ ಶ್ರೀಚಕ್ರ ಪವಿತ್ರತೆ ಉಳಿಯಬೇಕು ಎಂದು ಅರ್ಚಕರು ಹೇಳಿದ ಕಾರಣ ಅದನ್ನು ಅಲ್ಲಿಯೇ ಉಳಿಸಲಾಗಿದೆ. ಕಟ್ಟಿದ ದೇವಸ್ಥಾನ ಕಟ್ಟಡವನ್ನು ತೆರವುಗೊಳಿಸಿಲ್ಲ ಎಂದರು.
ಒಂದು ಲೈನು ಮಿಠಾಯಿ ಅಂಗಡಿ, ಒಂದು ಲೈನು ಬಳೆ ಅಂಗಡಿ, ಒಂದು ಲೈನು ಕಿರಾಣಿ ಅಂಗಡಿ, ಒಂದು ಲೈನು ಹೋಟ್ಲ, ಈ ರೀತಿ ಬೇರೆ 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 ಬರ್ತಕ್ಕಂಥವ್ರು ಪ್ರತಿ ವರ್ಷ ಏನು ಬರ್ತಾರೆ ಅವೆಲ್ಲ ಪಟ್ಟಿ ತಗೊಂಡು ಅದೇ ರೀತಿ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿಸಿ ಅವ್ರನ್ನ ಈ ಕಡೆ ಶಿಫ್ಟ್ ಮಾಡ್ತಾ ಇದ್ವಿ. ಈ ಕಡೆ ಇರ್ತದೆ. ಅದರ ಜೊತೆಗೆ ಸುಮಾರು 1 ಕೋಟಿ ಚಿಲ್ಲರೆ ಅಂದಾಜಿನಲ್ಲಿ ಗೊಬ್ಬರಕಲ್ ಗ್ರಾಮದಿಂದ ಕ್ರಾಸಿಂಗ್ನಿಂದ ದೇವಸ್ಥಾನದವರೆಗೂ 4 ಟ್ರ್ಯಾಕ್ ರೋಡ್ ಮಾಡಿ ಅದಕ್ಕೆ ಫುಟ್ಪಾತು, ಡ್ರೈನೇಜು ಮತ್ತು ಡಿವೈಡರು, ಲೈಟ್ಸ್. ಮುಂದಿನ ದಿನಗಳಲ್ಲಿ ಈಗೇನು ಇದನ್ನು ನಾವು ಪರ್ಮನೆಂಟಾಗಿ ಮಾಡಬೇಕೆಂಬ ಉದ್ದೇಶದಿಂದ ಜಾತ್ರಾ ಮಹೋತ್ಸವದಲ್ಲಿ ಕೂಡ KKRDಬಿಂದ ಸುಮಾರು ಒಂದು 3-3.5 ಕೋಟಿ ಅಂದಾಜು ಹಣದಲ್ಲಿ ಪರ್ಮನೆಂಟ್ ತೇರು ಬೀದಿ, ಈಗ ತಾತ್ಕಾಲಿಕವಾಗಿ ಈಗ ನಾವು ಮರಮ ಹಾಕಿ ಅದರ ಮೇಲೆ ಮೆಟ್ಲು ಹಾಕಿ ತೇರು ಎಳತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಅದನ್ನೇ ಪರ್ಮನೆಂಟಾಗಿ ಮಾಡಬೇಕು ಎಂಬ ಉದ್ದೇಶದಿಂದ ಅದಕ್ಕೂ ಕೂಡ ಫುಟ್ಪಾತು 180 ಅಡಿ ರಸ್ತೆ, ಎರಡು ಕಡೆ ಫುಟ್ಪಾತು, ಎರಡು ಕಡೆ BT light ಮತ್ತು ಡಿವೈಡರ್ ಇರಂಗಿಲ್ಲ. ಇದನ್ನು ಮಧ್ಯದಲ್ಲಿ ಇವು ವೀಲ್ಸ್, ಜನಗಳು ಮಧ್ಯದಲ್ಲಿ ಬರಬಾರ್ದು. ಅದನ್ನು ಮಾಡಬೇಕಾದ್ರೆ ನಾವು ಡಿಜಿಟಲ್ ಮ್ಯಾಪಿಂಗ್ ಮಾಡಿಸಿ, ಇದನ್ನೆಲ್ಲ ಪ್ಲ್ಯಾನ್ಗಳು ಮಾಡಿಸಿ, ಸ್ತ್ರೀ ಶಕ್ತಿ ದೇವಸ್ಥಾನವನ್ನು, ಮೂಲ ದೇವಸ್ಥಾನವನ್ನು ಕೇಂದ್ರಿತಗೊಳಿಸಿ 130 ಅಡಿಯಲ್ಲಿ ಶ್ರೀಚಕ್ರ ಒಟ್ಟು ಸೆಂಟ್ರ್ ಪ್ಲೇಸ್ ಮಾಡಿ, ಆ ಸೆಂಟ್ರ್ ಪ್ಲೇಸ್ಲಿಂದನೇ ಕೊನೆಯವರೆಗೂ ಕೂಡ ಅಂಬಾದೇವಿ ದೇವಸ್ಥಾನ ತೇರು ಎಳೆದ್ರೆ ದೇವಸ್ಥಾನ ಕಾಣಬೇಕು.
ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಮಾತನಾಡಿ, ವಾಸ್ತು, ಆಯಾ ಮುಜರಾಯಿ ಇಲಾಖೆಯ ಅಭಿಪ್ರಾಯ ಒಳಗೊಂಡು ಅಂಬಾದೇವಿ ದೇವಸ್ಥಾನವು ನಿರ್ಮಾಣ ಆಗಬೇಕಾಗಿದೆ. ಇದರಲ್ಲಿ ಯಾರೂ ರಾಜಕೀಯ ಬಣ್ಣ ಬಳಿಯಬಾರದು. ಶಾಸ್ತ್ರೋಕ್ತವಾಗಿ ಕಟ್ಟಿ ಇಡೀ ದೇಶಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಪ್ರವಾಸಿ ತಾಣವನ್ನಾಗಿ ಸಕಲ ಸದ್ಭಕ್ತರಿಂದ ಆಕರ್ಷಣೆಗೊಳಿಸಬೇಕು ಎಂದರು.
ಅಭಿಪ್ರಾಯ ಏನಿತ್ತು ಭಾಳ ಮಂದಿದು ಅಂದರೆ ಆ ಚಕ್ರನ ಮೇಲಕ್ಕೆ ತರಬೇಕು ಅನ್ನೋದೊಂದು ಅಭಿಪ್ರಾಯ ಇತ್ತು. ಇಲ್ಲ, ಅದನ್ನು ತರೋದು ಸಮಂಜಸ ಅಲ್ಲ ಅನ್ನುವಂಥದ್ದು ಪ್ರಸಂಗ ಬಂದಾಗ ಅನಿವಾರ್ಯವಾಗಿ ಆ ಚಕ್ರದ ಮಟ್ಟಕ್ಕೇ ಆ ದೇವಸ್ಥಾನ ತೆಗೆದುಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ ಬಂತು. ಹಾಗಾಗಿ ಇವತ್ತು ಅದನ್ನು ಒಡೆಯುವಂಥ ಪ್ರಸಂಗ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಮಟ್ಟಿಗೆ ಹಾನಿ ಆಗಿರ್ಬೋದು, ಇಲ್ಲ ಅಂತ ಪ್ರಶ್ನೆ ಅಲ್ಲ. ರಾಜಕೀಯ ಗೊಳಿಸುವಂಥದ್ದು ಸರಿಯಲ್ಲ ಅನ್ನುವಂಥ ಇದು ಅವಸರ. ನಮ್ಮದು ಜಾತ್ರೆ ಮುಂದಿದೆ ಅಂತೇಳಿ ಇವತ್ತು ಅವಸರ ಮಾಡ್ತಾ ಇದ್ದೇವೆ. ನನಗನ್ನಿಸ್ತದೆ ಇಂಥ ಕಾರ್ಯಗಳು ಅವಸರ ಮಾಡಬಾರ್ದು ಅನ್ನುವಂಥ ನನ್ನ ಅಭಿಪ್ರಾಯ. ಅನಿವಾರ್ಯ ಐತಿ, ಈಗ ನಮಗೆ ಜಾತ್ರೆ ಇರೋದ್ರಿಂದ ನಾವು ಅವಸರ ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ಸಲ ಮಾಡುವಂತಹದ್ದು ಈ ಕಲ್ಲು ಶಿಲಾ ಕೆಲಸ, ಇದು 100 ವರ್ಷ 1000 ವರ್ಷದ ತನಕ ಪುನಃ ನಾವು ದೇವಸ್ಥಾನ ಕಟ್ಟುವಂಥ ಪ್ರಸಂಗಗಳು ಬರಲ್ಲ. ಹಾಗಾಗಿ ಇದನ್ನು ಶಾಸ್ತ್ರೋಕ್ತವಾಗಿ ಆಯಾ ವಾಸ್ತು ಅವೆಲ್ಲವನ್ನ ನೋಡೋದ್ರ ಮೂಲಕ ಪರಿಣಿತರ ಅಭಿಪ್ರಾಯಗಳ ಮೇರೆಗೆ ಇದನ್ನು ಸಂಪೂರ್ಣಗೊಳಿಸುವಂತಹದ್ದು ಆದಾಗ ಒಂದು ಆ ದೇವಿಯ ಆಶೀರ್ವಾದ ಈ ಪ್ರಸಿದ್ಧಿ, ಈ ಸ್ಥಳ ಪ್ರಸಿದ್ಧಿ ಆಗಲಿಕ್ಕೆ ಕಾರಣ ಕೂಡ ಆಗ್ಬೋದು ಅನ್ನೋದು.
ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಸವರಾಜ ಹಿರೇಗೌಡರ್, ಎನ್ ಅಮರೇಶ್, ರಾಜುಗೌಡ, ದೇವಸ್ಥಾನ ಸಮಿತಿ ಅಧ್ಯಕ್ಷ ರಂಗನಗೌಡ ಗೊರೆಬಾಳ್, ಸ್ತ್ರೀ ಶಕ್ತಿ ತಾಲೂಕು ಘಟಕದ ಅಧ್ಯಕ್ಷೆ ಶ್ರೀದೇವಿ ಶ್ರೀನಿವಾಸ್, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ಇಒ ಚಂದ್ರಶೇಖರ್, ಪೌರಾಯುಕ್ತ ಪಾಂಡುರಂಗ ಇಟಗಿ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು.
ಸ್ಥಳೀಯ ಸಮಸ್ಯೆಗಳ ಈಡೇರಿಕೆಗಾಗಿ ಸಿಪಿಐಎಂ ಪಕ್ಷ ಸಿಂಧನೂರು ತಾಲೂಕಿನಾದ್ಯಂತ ಮನೆ ಮನೆ ಪ್ರಚಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇಂದು ತುರುವ್ಯಾಳ ಪಟ್ಟಣದಲ್ಲಿ ಪ್ರಚಾರಾಂದೋಲನ ಭಾಗವಾಗಿ ಮನೆ ಮಾಲೀಕರಿಗೆ ಮತ್ತು ವಾಣಿಜ್ಯ ಮಳಿಗೆ ಮಾಲೀಕರಿಗೆ ಸ್ಥಳೀಯ ಸಮಸ್ಯೆಗಳ ಕುರಿತು ಮನವರಿಕೆ ಮಾಡಿಕೊಡುವ ಮೂಲಕ ಪ್ರಚಾರ ಕಾರ್ಯ ನಡೆಯಿತು.
ಸಿಂಧನೂರು ತಾಲೂಕಿನಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ 816 ಶಿಕ್ಷಕರ ಸ್ಥಾನಕ್ಕೆ ಕಾಯಂ ಶಿಕ್ಷಕರನ್ನು ನೇಮಿಸಬೇಕು, ತಾಲೂಕಿನಲ್ಲಿ ಖಾಲಿ ಇರುವ ವೈದ್ಯರನ್ನು ನೇಮಿಸಬೇಕು ಮತ್ತು ಇರುವ ವೈದ್ಯರಿಗೆ ಸಮರ್ಪಕವಾಗಿ ಡ್ಯೂಟಿ ಸಮಯದಲ್ಲಿ ಸರಿಯಾಗಿ ಆಸ್ಪತ್ರೆಯಲ್ಲಿಯೇ ಇದ್ದು ಕಾರ್ಯನಿರ್ವಹಿಸಲು ಸೂಚಿಸಬೇಕು ಎನ್ನುವ ಮೂಲಭೂತ ಎರಡು ಬೇಡಿಕೆಗಳಾದ ಶಿಕ್ಷಣ ಮತ್ತು ಆರೋಗ್ಯದ ಸಮಸ್ಯೆ ಈಡೇರಿಸಲು ಒತ್ತಾಯಿಸಿ ಇಂದು ತುರ್ವಿಹಾಳ್ ಪಟ್ಟಣದಲ್ಲಿ ಸಿಪಿಐಎಂ ಪಕ್ಷದ ವತಿಯಿಂದ ಪ್ರಚಾರ ಕಾರ್ಯ ನಡೆಯಿತು. ಮುಖ್ಯ ರಸ್ತೆಯಲ್ಲಿರುವ ವಾಣಿಜ್ಯ ಮಳಿಗೆ ಹಾಗೂ ಮನೆಗಳಿಗೆ ಭೇಟಿ ನೀಡಿ ಕರಪತ್ರ ನೀಡುವ ಮೂಲಕ ಕಾರ್ಯಕ್ರಮದ ಕುರಿತು ತಿಳಿಸುತ್ತಾ, ಇದೇ ತಿಂಗಳು 16ರಂದು ಸಿಂಧನೂರು ತಹಸೀಲ್ದಾರರಿಗೆ ಮತ್ತು 21ರಂದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸುತ್ತಿದ್ದು, ಆ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮನವಿ ಮಾಡಿಕೊಂಡಿದ್ದೇವೆ ಎಂದು ತಾಲೂಕಾ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್ ತಿಳಿಸಿದರು. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಕಟ್ಟಡ ಕಾರ್ಮಿಕರ ಆರೋಗ್ಯ ಪರೀಕ್ಷೆ ಮಾಡುವ ಸಂಚಾರಿ ಆರೋಗ್ಯ ಘಟಕ ವಾಹನವನ್ನು ಸ್ವಾಗತಿಸಿದ ಕಟ್ಟಡ ಕಾರ್ಮಿಕರು ತಮ್ಮ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ಮುನಿಸ್ವಾಮಿ, ಹೊನ್ನೂರಪ್ಪ, ಎಸ್ ದೇವೇಂದ್ರಗೌಡ, ಬಂಡಾರ್ಯಪ್ಪ, ದ್ಯಾಮನಗೌಡ ಬೇರ್ಗಿ, ದುರ್ಗಪ್ಪ ವಕ್ರಾಣಿ, ಬಸವರಾಜಪುರ, ಕಾಸಿಂ ಮೇಸ್ತ್ರಿ, ನಬಿ ಸಾಬ್ ಹಾನೆವಸೂರ್ ಇದ್ದರು.
ನರೇಗಾ ಯೋಜನೆಯಡಿಯಲ್ಲಿ ಅನುಷ್ಠಾನಗೊಂಡ ಉದ್ವಾಳ ಗ್ರಾಮದಲ್ಲಿ ಹೈಟೆಕ್ ಶೌಚಾಲಯ ಸಿಡಿ ನಿರ್ಮಾಣ ಕಾಮಗಾರಿಗಳನ್ನು ಪರಿಶೀಲಿಸಿ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿ ನರೇಗಾ ಕಾಮಗಾರಿ ಕಡತಗಳನ್ನು ಹಾಗೂ 7 ವಾಹಿನಿ ಪುಸ್ತಕಗಳನ್ನು ಸಹಾಯಕ ನಿರ್ದೇಶಕ ಯಂಕಪ್ಪ ಪರಿಶೀಲಿಸಿದರು.
ಕರ ವಸೂಲಾತಿ ಕುರಿತು ಸಿಬ್ಬಂದಿ ಜೊತೆಗೆ ವಿಚಾರಣೆ ಮಾಡಿ ನೀಡಿದ ಗುರಿಯನ್ನು ಪೂರ್ಣಗೊಳಿಸಲು ತಿಳಿಸಿದ ಸಹಾಯಕ ನಿರ್ದೇಶಕ ಯಂಕಪ್ಪನವರು ನರೇಗಾ ಕೂಲಿ ಕಾರ್ಮಿಕರ ಇ-ಕೆವೈಸಿಯನ್ನು ಡಿಸೆಂಬರ್ ಅಂತ್ಯದೊಳಗೆ ಪೂರ್ಣಗೊಳಿಸಲು ಸೂಚಿಸಿದರು ಮತ್ತು ಮಾನವ ದಿನಗಳು ಸೃಜನೆ ಕಡಿಮೆಯಾಗಿರುವುದು ಹೆಚ್ಚಿನ ಕೂಲಿ ಕಾರ್ಮಿಕರಿಗೆ ಕೆಲಸವನ್ನು ನೀಡಿ ಗುರಿಯನ್ನು ಕಡ್ಡಾಯವಾಗಿ ತಲುಪಲು ತಿಳಿಸಿದರು. ತದನಂತರ ಕನ್ನಾರಿ ಗ್ರಾಮದಲ್ಲಿ ಕೂಲಿ ಕಾರ್ಮಿಕರ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಕೂಲಿ ಕಾರ್ಮಿಕರ ಜೊತೆಗೆ ಕೂಲಿ ಮೊತ್ತದ ವಿವರಣೆ ಕೇಳಿ ನರೇಗಾ ಕೂಲಿ ಕಾರ್ಮಿಕರೊಂದಿಗೆ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಸರಿಸಮನಾದ ಕೂಲಿ 370 ಮೊತ್ತವನ್ನು ಪಡೆಯಲು ಸಲಹೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮುದುಕಪ್ಪ, ಸರಸ್ವತಿ, ತಾಂತ್ರಿಕ ಸಂಯೋಜಕ ಮೆಹಬೂಬ್, ಬಿಎಫ್ಟಿ ಆಂಜನೇಯ ಬೆಳಗುರ್ಕಿ, ಜೆಕೆಎಂ ಹಾಗೂ ಪಂಚಾಯತ್ ಸಿಬ್ಬಂದಿಗಳು ಇದ್ದರು.
ಸಿಂಧನೂರು ತಾಲೂಕಿನ ಗದ್ರಟಿ ಗ್ರಾಮದ ಶ್ರೀ ಚೌಡೇಶ್ವರಿ ದೇವಾಲಯದ ಆಲಯದಲ್ಲಿ ಎಚ್.ಎಂ. ಶ್ರೀಶೈಲ್ ಉಪನ್ಯಾಸಕರು ರಚಿಸಿದ ಶ್ರೀ ಚೌಡೇಶ್ವರಿ ದೇವಿಯ ಗೀತೆಯ ಧ್ವನಿಸುರುಳಿ ಬಿಡುಗಡೆ ಮತ್ತು ವಿವಿಧ ಸಾಹಿತಿಗಳ ಕೃತಿಗಳ ಪ್ರದರ್ಶನ ಕಾರ್ಯಕ್ರಮ ನಡೆಯಿತು.
ಕರುನಾಡ ಕವಿ ಕಾವ್ಯ ಪ್ರತಿಭಾ ಸಿಂಚನ ವೇದಿಕೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಶ್ರೀ ಸುಕ್ಷೇತ್ರ ಗದ್ರಟಗಿ ಚೌಡೇಶ್ವರಿ ದೇವಿ ಸಕಲ ಭಕ್ತರ ಬಳಗ ವತಿಯಿಂದ ಧ್ವನಿ ಸುರುಳಿ ಕಾರ್ಯಕ್ರಮದಲ್ಲಿ ಕರುನಾಡ ಕವಿ ಕಾವ್ಯ ವೇದಿಕೆ ಸದಸ್ಯರಾದ ಶ್ರೀ ಪಿ ವೆಂಕಟೇಶ್ ಬಾಗಲವಾಡ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡುವುದು ತಂದೆ ತಾಯಿ ಜವಾಬ್ದಾರಿಯಾಗಿದೆ ಎಂದು ತಿಳಿಸಿದರು. ಧ್ವನಿ ಸುರುಳಿಗೆ ರಾಗ ಸಂಯೋಜನೆ ನೀಡಿ ಗೀತೆಯನ್ನು ಆಡಿದ ದೂರದರ್ಶನ ಮತ್ತು ಆಕಾಶವಾಣಿ ಕಲಾವಿದರಾದ ವೀರೇಶ್ ಸಾಲಿಮಠ್ ಸಂಗೀತದಿಂದ ಮನಃಶಾಂತಿ ಪಡೆಯಲು ಸಾಧ್ಯ ಎಂದು ತಿಳಿಸಿದರು. ಗೀತೆಯ ಸಂಗೀತ ಸಂಯೋಜನೆ BR Shamid Kandgal ಅವರ ಸಾಜಿದ್ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಧ್ವನಿ ಮುದ್ರಣ ಮಾಡಲಾಗಿದೆ. ಪೊಲೀಸ್ ಇಲಾಖೆ ಅಧಿಕಾರಿಗಳಾದ SMS Veeresh ಕಾರ್ಯಕ್ರಮದ ಅನಿಸಿಕೆಗಳ ಹಂಚಿಕೊಂಡು ಪ್ರತಿಯೊಬ್ಬ ಜೀವನ ಶೈಲಿಯು ಆಧ್ಯಾತ್ಮಿಕ ಮತ್ತು ಶೈಕ್ಷಣಿಕ ಜೊತೆಗಿನ ನಂಟು ನೆಮ್ಮದಿಯ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಇವರು ಧ್ವನಿ ಸುರುಳಿಯ ಮೊದಲಿಗೆ ಗೀತೆಯಾದ ಸಿಂಧನೂರು ನಾಡಚಂದ, ಸಿಂಧನೂರು ಚೆಲುವೆ, ಮಗುವೆ ನೀನು ನಕ್ಕರೆ, ಹಾಲು ಜೇನು ಸಕ್ಕರೆ, ಹುಟ್ಟು ಹಬ್ಬದ ಗೀತೆ, ಚಿಕ್ಕ ಮಕ್ಕಳ ಹಾಡುಗಳು ಬರೆದಿದ್ದಾರೆ. ಧ್ವನಿ ಸುರುಳಿಯ ರಚನೆಕಾರರಾದ HM Shrishail ಇವರು ಗೀತೆ ರಚನೆಗೆ ತಾಯಿ ಶ್ರೀ ಚೌಡೇಶ್ವರಿ ದೇವಿ ಪ್ರೇರಣೆಯಾಗಿದ್ದಾಳೆ. ಬರವಣಿಗೆಗೆ ಒಂದು ಶಕ್ತಿಯುತ ಆಯುಧವಾಗಿದೆ. ಅದನ್ನು ಬಳಸಲು ಮೊದಲು ಪೂಜಿಸಿ ಮನದಲ್ಲಿ ಆರಾಧಿಸಬೇಕು. ಅಂದಾಗ ಜ್ಞಾನ ಬೆಳಕಿನಂತೆ ಬೆಳಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಲೇಖಕರ ಕೃತಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಕೆಲವು ಆಸಕ್ತರು ಕೃತಿಗಳನ್ನು ಕೊಂಡೊಯ್ದರು. ವೇದಿಕೆಯಲ್ಲಿ ಊರಿನ ಗಣ್ಯರಾದ ಕರಿಬಸಯ್ಯ ಸ್ವಾಮಿ, ಚನ್ನನಗೌಡ ಪಾಟೀಲ್, ಅಮರೇಶಯ್ಯ ಸ್ವಾಮಿ, ಆಲಯದ ಅರ್ಚಕರು ಬಸವರಾಜ ರೆಡ್ಡಿ ಮತ್ತು ಉಪನ್ಯಾಸಕರು ಹಾಗೂ ಕವಿ ಬಳಗ ಸೇರಿತ್ತು.
ನಗರದ ವಿವಿಧ ಕಿರಾಣಿ ಅಂಗಡಿಗಳಿಗೆ ಭೇಟಿ ನೀಡಿದ ನಿಯಂತ್ರಣ ಕೋಶದ ಸಲಹೆಗಾರರಾದ ಪ್ರಿಯಾಂಕಾ ಅವರು ಕಾಯ್ದೆ ಉಲ್ಲಂಘಿಸಿ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಹಾಗೂ ದಾಸ್ತಾನು ಹೊಂದಿದ ಅಂಗಡಿಗಳಿಗೆ ಕೇಸು ದಾಖಲಿಸಿ ದಂಡ ವಿಧಿಸಿದರು.
ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ಹಾಗೂ ತಹಶೀಲ್ದಾರರ ಮಾರ್ಗದರ್ಶನದ ಅಡಿಯಲ್ಲಿ ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶದ ಸಲಹೆಗಾರರಾದ ಪ್ರಿಯಾಂಕರವರ ನೇತೃತ್ವದಲ್ಲಿ ಸಿಂಧನೂರು ನಗರದ ವಿವಿಧ ಕಿರಾಣಿ ಅಂಗಡಿಗಳಿಗೆ ಭೇಟಿ ನೀಡಿ ತಂಬಾಕು ಉತ್ಪನ್ನಗಳ ದಾಸ್ತಾನು, ಮಾರಾಟ, ಪರವಾನಗಿ ಪತ್ರಗಳು ಪರಿಶೀಲಿಸಿ ಕೋಟ್ಪಾ ಕಾಯ್ದೆ ಉಲ್ಲಂಘಿಸಿದ ಒಟ್ಟು 12 ಅಂಗಡಿಗಳಿಗೆ ವಿವಿಧ ಸೆಕ್ಷನ್ ಅಡಿಯಲ್ಲಿ 34 ಕೇಸು ದಾಖಲಿಸಿ 8,400 ರೂಪಾಯಿಗಳ ದಂಡವನ್ನು ವಿಧಿಸಿದರು. ವರ್ತಕರು ಅನುಮತಿ ಪಡೆಯದೆ ಕಾನೂನು ಬಾಹಿರ ಕಿರಾಣಿ ಅಂಗಡಿಗಳಲ್ಲಿ ತಂಬಾಕು ಹಾಗೂ ಅದರ ಉತ್ಪನ್ನಗಳನ್ನು ಮಾರಾಟ ಮಾಡಬಾರದು ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಗೀತಾ ಹಿರೇಮಠ್, ಸುರೇಶ್ ಬಾಬು, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ಪೊಲೀಸ್ ಕಾನ್ಸ್ಟೇಬಲ್ ಮಲ್ಲಿಕಾರ್ಜುನ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಕ್ಷೇತ್ರ ಸಂಪನ್ಮೂಲ ಕೇಂದ್ರಗಳ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯ ವತಿಯಿಂದ ಪ್ರಸ್ತುತ 2025-26ನೇ ಸಾಲಿನ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಹಪಠ್ಯ ಚಟುವಟಿಕೆ ಸ್ಪರ್ಧೆಗಳು ಯಶಸ್ವಿಯಾಗಿ ನಡೆಯಿತು.
ನಗರದ ಬಾಲಕರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪ್ರಸ್ತುತ ಸಾಲಿನ ಸ್ಪರ್ಧೆಯಲ್ಲಿ ತಾಲೂಕಿನ ವಿವಿಧ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರು ಭಾಗವಹಿಸಿದ್ದರು. ತಾಲೂಕು ಮಟ್ಟದ ಶಿಕ್ಷಕರ ಸಹಪಠ್ಯ ಚಟುವಟಿಕೆಗಳ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಮಾನಮ್ಮ ರಾಮದಾಸ್ ನಾಯಕ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜ್ ಮಾತನಾಡಿದರು. ಬಾಲಕರ ಸರ್ಕಾರಿ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯ ರವೀಂದ್ರಗೌಡ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಶಿಕ್ಷಣ ಸಂಯೋಜಕರು ಹಾಗೂ ಕಾರ್ಯಕ್ರಮ ನೋಡಲ್ ಅಧಿಕಾರಿಗಳಾದ ಕುಮಾರಸ್ವಾಮಿ ಹಿರೇಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆ ಮೇಲೆ ಸಿಆರ್ಪಿ, ಬಿಆರ್ಪಿ ಸಂಘದ ಅಧ್ಯಕ್ಷ ಬಸವರಾಜ್ ಅಂಗಡಿ, ಅನುದಾನಿತ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂ ವಿಠಲ್, ಚಿತ್ರಕಲಾ ಶಿಕ್ಷಕರ ಸಂಘದ PL Patroti, ಜಿಪಿಟಿ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ ಬಸವರಾಜ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಚನ್ನಬಸವ, ಬಿಆರ್ಪಿಗಳಾದ ಬಸವರಾಜ್ ಆನೆಗುಂದಿ, ನಾಗಪ್ಪ ಕಲ್ಲೂರ್, ಮೈನುದ್ದೀನ್, ಶಿಕ್ಷಣ ಸಂಯೋಜಕರಾದ ಹನುಮಂತಪ್ಪ ನಾಯ್ಕರ್, ಹುಲ್ಗಪ್ಪ, ಜಿಪಿಟಿ ಸಂಘದ ತಾಲೂಕಾಧ್ಯಕ್ಷ ಹನುಮೇಶ್, ನಿರ್ಣಾಯಕರಾಗಿ ತುಳಸಿದಾಸ್, ವೀರೇಶ್ ಗೋನ್ವಾರ್, ವೀರೇಶ್ ಸಾಲಿಮಠ್, ದುರ್ಗಪ್ಪ ಗುಡ್ದೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಅಂಬಾದೇವಿ ಜಾತ್ರೆಗೆ ಸಿಎಂ ಸಿದ್ದರಾಮಯ್ಯ ಆಗಮನ, ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ, ಲೋಕಾರ್ಪಣೆ. ಸಿಪಿಐಎಂನಿಂದ ತುರ್ವಿಹಾಳದಲ್ಲಿ ಮನೆ ಮನೆಗೆ ಪ್ರಚಾರಾಂದೋಲನ. ಮಾಡ್ಸಿರ್ವಾರ್ ಅಲಗನೂರು ಗ್ರಾಮ ಪಂಚಾಯಿತಿಯ ಸಹಾಯಕ ನಿರ್ದೇಶಕ ಯಂಕಪ್ಪ ಭೇಟಿ, ಕಾಮಗಾರಿ ಪರಿಶೀಲನೆ. ಗದ್ರಟ್ಟಿಗೆಯಲ್ಲಿ ಭಕ್ತಿಗೀತೆಯ ಧ್ವನಿ ಸುರುಳಿ ಬಿಡುಗಡೆ ಮತ್ತು ವಿವಿಧ ಸಾಹಿತಿಗಳ ಕೃತಿಗಳ ಪ್ರದರ್ಶನ ಕಾರ್ಯಕ್ರಮ. ಕೋಟ್ಪಾ ಕಾಯ್ದೆ ಉಲ್ಲಂಘಿಸಿ ತಂಬಾಕು ಉತ್ಪನ್ನ ಮಾರಾಟ ಮಾಡಿದ ಅಂಗಡಿಗಳಿಗೆ ಕೇಸ್ ದಾಖಲು ಹಾಗೂ ದಂಡ ವಿಧಿಸಿದ ಅಧಿಕಾರಿಗಳು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.